ಈಗ ನಡೀತಾರಂಥ ಬೆಳವಣಿಗೆ ಏನಿದೆ, ಈ ಬೆಳವಣಿಗೆ ಸಂಪೂರ್ಣ ರಾಜಕೀಯ ಪ್ರೇರಿತ ಮತ್ತು ಷಡ್ಯಂತರ. ಇದರಲ್ಲಿ ಉರುಳು ಇಲ್ಲ, ತಿರುಳು ಇಲ್ಲ. ಅನೇಕ ಪ್ರಗತಿಪರರಿದ್ದಾರೆ, ವಿದ್ಯಾವಂತರಿದ್ದಾರೆ, ತಿಳಿದವರಿದ್ದಾರೆ. ನೀವು ಸಂವಿಧಾನವನ್ನು ರಕ್ಷಣೆ ಮಾಡೋ ಅಂಥವ್ರು ಒಂದು ಕೆಲವು ಖಾಸಗಿ ದೂರಿನ ಮೇಲೆ ಒಬ್ಬ ಮುಖ್ಯಮಂತ್ರಿಗೆ ಪ್ರಾಸಿಕ್ಯೂಷನ್ ನೀವು ಅನುಮತಿ ಕೊಡ್ತೀರಿ ಅಂದರೆ ಎಷ್ಟು ಕ್ಷುಲ್ಲಕ ಇದು. ಒಂದು ಖಾಸಗಿ ದೂರಿನ ಮೇಲೆ ಪ್ರಾಸಿಕ್ಯೂಷನ್ ಕೊಡ್ತೀನಿ ಅಂತ ಸುಮ್ಮನೆ ಸಾಧಾರಣವಾದ ಮಾತಾ ಇದು.
ಸಂವಿಧಾನವನ್ನು ಕಾಯಬೇಕಾದಂಥ, ಉಳಿಸ್ಬೇಕಾದಂಥ, ರಕ್ಷಿಸಬೇಕಾದಂಥ ರಾಜ್ಯಪಾಲರೇ ಸಂವಿಧಾನವನ್ನು ತೇಜೋವಧೆ ಮಾಡುವಂಥದ್ದು, ಕಗ್ಗೊಲೆ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ರಾಜ್ಯಪಾಲರು BJP ಆಡಳಿತದ ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿದ್ದಾರೆ. ಖಾಸಗಿ ದೂರಿನ ಮೇಲೆ ಪ್ರಾಸಿಕ್ಯೂಷನ್ನನ್ನು ಅನುಮತಿ ಕೊಟ್ಟಂಥ ರಾಜ್ಯಪಾಲರು ನಿಜವಾಗ್ಲೂ ಇದು ತುಂಬ ನಾಚಿಕೆಗೇಡಿನ ಮತ್ತು ಅನೇಕ ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಂತಹ ಸನ್ನಿವೇಶವನ್ನು ಕಾಣಬಹುದಾಗಿದೆ. ಏನು ಖಾಸಗಿ ದೂರಿನ ಮೇಲೆ ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಮೇಲೆ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ರಾಜ್ಯಪಾಲರು ಕೊಡ್ತಾರೆ, ಇದು ರಾಜಕೀಯ ಪ್ರೇರಿತ ಮತ್ತು ಸಂವಿಧಾನ ವಿರೋಧಿ ಧೋರಣೆ ಅಂತ ಹೇಳಿ Republican Party of India B ಖಂಡಿಸ್ತಾ ಇದೆ. ಈಗಾಗಲೇ BJP ಕೇಂದ್ರ ಸರ್ಕಾರ ಮೋದಿಜಿಯವರ ಮತ್ತು ಅಮಿತ್ ಶಾ ಅವರ ನೇತೃತ್ವದಲ್ಲಿ ನಿರಂತರವಾಗಿ ಅಭಿವೃದ್ಧಿ ಕೆಲಸ ಮಾಡೋದು ಬಿಟ್ಟು, ದೇಶವನ್ನು ಅಭಿವೃದ್ಧಿ ಎಡೆಗೆ ಕೊಂಡೊಯ್ಯೋದು ಬಿಟ್ಟು ಬರೀ ದ್ವೇಷ ಮತ್ತು ಸೇಡಿನ ರಾಜಕಾರಣವನ್ನು ಮಾಡ್ತಾ ಇದೆ. ದೆಹಲಿ, ಜಾರ್ಖಂಡ್, ಕೇರಳ, ಪಶ್ಚಿಮ ಬಂಗಾಳ, ತಮಿಳುನಾಡು ಅನೇಕ ಕಡೆ BJಪಿಯೇತರ ಸರ್ಕಾರಗಳಿರೋ ಕಡೆ ಏನು ತನ್ನ ಅಧಿಕಾರವನ್ನು ಬಳಸಿ ರಾಜ್ಯಪಾಲರ ಮೂಲಕ ಪರೋಕ್ಷ ಮತ್ತು ಪ್ರತ್ಯಕ್ಷವಾಗಿ ದಾಳಿ ಮಾಡುವಂಥದ್ದು ಇದು ಪ್ರಜಾಪ್ರಭುತ್ವಕ್ಕೆ ಶೋಭೆ ತರೋದಿಲ್ಲ ಮತ್ತು ಪ್ರಜಾಪ್ರಭುತ್ವ ವಿರೋಧಿ ಧೋರಣೆ ಮತ್ತು ಸಂವಿಧಾನದ ಕಗ್ಗೊಲೆ ಮಾಡುವಂಥ ಕೆಲಸ ಅಂತೇಳಿ ಕೇಂದ್ರ ಸರ್ಕಾರದ ಈ ನಾಚಿಕೆಗೇಡಿನ ಕೆಲಸವನ್ನು ನಾವು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಖಂಡಿಸ್ತೇವೆ ಮತ್ತು ವಿಷಾದಿಸ್ತೇವೆ. ಬೆಕ್ಕು ಕಣ್ಮುಚ್ಕೊಂಡು ಹಾಲು ಕುಡ್ದಂಗೆ ಇವರು ಇಡೀ ಬಹುದೊಡ್ಡ ಪ್ರಜಾಪ್ರಭುತ್ವದ ಮೇಲೆ ಈ ರೀತಿ ದಾಳಿ ಮಾಡೋದಿದೆಯಲ್ಲ ಕೇಂದ್ರ ಸರ್ಕಾರ, ಈಗಾಗಲೇ 100ಕ್ಕೂ ಹೆಚ್ಚು ಬಾರಿ ರಾಜ್ಯ ಸರ್ಕಾರಗಳನ್ನು ವಜಾ ಮಾಡುವಂಥ ಕೆಲಸಗಳನ್ನು ಸ್ವತಂತ್ರ ನಂತರ ಮಾಡ್ಕೊಂಬಂದಿದೆ ಕೇಂದ್ರ ಸರ್ಕಾರ. ಆದರೆ ಈಗ ಸಿದ್ದರಾಮಯ್ಯನವ್ರ ಮೇಲೆ ವೈಯಕ್ತಿಕವಾಗಿ ಮತ್ತು ಸೇಡಿನ ರಾಜಕಾರಣ ಮಾಡೋದಿದೆಯಲ್ಲ, ಅದು ಯಾರೂ ಸಹಿಸಲ್ಲ. ಸಿದ್ದರಾಮಯ್ಯನವರ ಪರವಾದವರಲ್ಲ ನಾವೆಲ್ಲ, ನಾವು ಒಂದು ಪಕ್ಷ ಇರುವಂಥವ್ರು. ನಾವು ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಉಳಿಬೇಕು, ಸಂವಿಧಾನ ಉಳಿಬೇಕು ಅಂತ ಪ್ರಗತಿಪರವಾಗಿ ಯತ್ನೆ ಮಾಡುವಂಥ ಜನ. ಸಿದ್ದರಾಮಯ್ಯನವರು ಅವ್ರು ಏನೇ ತಪ್ಪು ಮಾಡಿದರೂ ರಾಜಕೀಯವಾಗಿ ವಿರೋಧ ಮಾಡಿ, ಕಲಾಪದಲ್ಲಿ ಪ್ರಶ್ನೆ ಮಾಡಿ, ಮಾಧ್ಯಮಗಳಿದೆ ಮೌಲ್ಯಾಧಾರಿತವಾಗಿ ಪ್ರಶ್ನೆ ಮಾಡಿ, ಅದು ಬಿಟ್ಟು ವಾಮ ಮಾರ್ಗದಿಂದ ಅಧಿಕಾರವನ್ನು ಕಬಳಿಸೋದಕ್ಕೆ ಮತ್ತು ಮತ್ತೊಬ್ಬರನ್ನು ತೇಜೋವಧೆ ಮಾಡೋದಕ್ಕೆ ಅಪರಾಧಿ ಸ್ಥಾನದಾಗೆ ನಿಲ್ಲಿಸೋದಿದೆಯಲ್ಲ, ಇದು ದೇಶಕ್ಕೆ ಮತ್ತು ರಾಜ್ಯಕ್ಕೆ ಒಳ್ಳೆಯದಲ್ಲ. ದೇಶವನ್ನು ಕಟ್ಟುವಂಥದ್ದು, ರಾಜ್ಯವನ್ನು ಕಟ್ಟುವಂಥ ಕೆಲಸ ಆಡಳಿತ ಪಕ್ಷದ ಕರ್ತವ್ಯನೂ ಹೌದು, ಮತ್ತು ವಿರೋಧ ಪಕ್ಷಗಳ ಕರ್ತವ್ಯನೂ ಕೂಡ ಹೌದು. ಆಡಳಿತ ಪಕ್ಷದಲ್ಲಿರ್ತಕ್ಕಂಥವರು ಕೂಡ ಬಾಯಿಗೆ ಬಂದಂತೆ ಮಾತಾಡ್ತಾರೆ, ವಿರೋಧ ಪಕ್ಷದವರು ಸಹ ತುಂಬ ವಾಚಾಮ ಗೋಚರವಾಗಿ ಮಾತುಗಳನ್ನು ಆಡ್ತಾರೆ. ಇಂಥ ಮಾತುಗಳನ್ನು ನಾವು ಅನೇಕ ಮುಖ್ಯಮಂತ್ರಿಗಳನ್ನು ನೋಡಿದ್ದೀವಿ. ಕೆ.ಸಿ. ರೆಡ್ಡಿ ಅವರು, ದೇವರಾಜ ಅರಸು ಅವರು, ನಿಜಲಿಂಗಪ್ಪನವರು, ವೀರೇಂದ್ರ ಪಾಟೀಲ್ ಅವರು, ಜೆ.ಎಚ್. ಪಾಟೀಲ್ ಅವರು, ರಾಮಕೃಷ್ಣ ಹೆಗಡೆ ಅವರು ಮೌಲ್ಯಾಧಾರಿತ ರಾಜಕಾರಣವನ್ನು ಮಾಡಿದಂಥವ್ರು, ದೇವೇಗೌಡರು, ಅನೇಕ ಮುಖ್ಯಮಂತ್ರಿಗಳು, ಬಂಗಾರಪ್ಪನವರು, ಎಲ್ಲರೂ ಕೂಡ ಅತ್ಯಂತ ಗೌರವಯುತವಾಗಿ ರಾಜಕಾರಣಗಳನ್ನು ಮಾಡ್ಕೊಂಬಂದಿದ್ದಾರೆ ಸಿದ್ದರಾಮಯ್ಯನವರು ಕೂಡ. ಆದರೆ ರಾಜಕೀಯವಾಗಿ ಎದುರಾಳಿಯನ್ನು ಎದುರಿಸಬೇಕೇ ವಿನ ನೀವು ಸಂವಿಧಾನದ ವಿಧಿಗಳನ್ನೇ ಬಳಸಿಕೊಂಡು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡೋದು, ಮತ್ತು ತೇಜೋವಧೆ ಮಾಡುವಂಥದ್ದು, ಕೆಸರೆರಚಾಡುವಂಥದ್ದು. ಈಗ ವಿರೋಧ ಪಕ್ಷ, ಆಡಳಿತ ಪಕ್ಷಗಳು ಎರಡೂ ಕೂಡ ಒಬ್ಬರನ್ನೊಬ್ಬರು ಬೆನ್ಕೇರ್ಕೊಂಡು ಬಟ್ಟೆ ಬಿಚ್ಕೊಂಡು ಬೆತ್ತಲಾಗ್ಯವ್ರೆ. ನೀನಿಷ್ಟು ತಿಂದೆ, ನೀನಿಷ್ಟು ತಿಂದೆ, ನೀನು ಭ್ರಷ್ಟಾಚಾರ ಮಾಡಿದೆ, ನೀನು ಭ್ರಷ್ಟಾಚಾರ ಮಾಡಿದೆ, ಈ ರೀತಿಯ ರಾಜಕಾರಣ ಮಾಡೋದಿದೆಯಲ್ಲ, ಇದು ಇಡೀ ರಾಜಕಾರಣಕ್ಕೆ ಕೆಟ್ಟ ಹೆಸರು ಬರ್ತದೆ. ರಾಜಕಾರಣಿಗಳು ನಿಮ್ಮನ್ನು ಜನ ತುಂಬ ಕೆಟ್ಟದ್ದಾಗಿ ಅಗೌರವವಾಗಿ ನೋಡ್ತಾರೆ, ಇದು ಒಳ್ಳೆಯದಲ್ಲ ಅನ್ನೋ ಮಾತನ್ನು ಹೇಳೋದ್ರ ಮೂಲಕ ಎಲ್ಲ ಕಡೆ ಮಳೆ ಬಿದ್ದಿದೆ, ಅನೇಕ ಜನರುಗಳು ಕೊಚ್ಕೊಂಡು ಹೋಗ್ತಾ ಇದ್ದಾರೆ, ಜೀವಗಳು ಹಾನಿ ಆಗ್ತಾ ಇದೆ, ಮನೆಗಳು ಬಿದ್ದೋಗ್ತಾ ಇದೆ, ಗುಡ್ಡಗಾಡುಗಳಲ್ಲಿ ವಾಸ ಮಾಡೋರ ಸ್ಥಿತಿಯಂತೂ ಕೇಳಾಗ್ಲಕ್ಕಾಗಲ್ಲ. ಈ ಸಂಕಷ್ಟಕ್ಕೀಡಾದಂಥ ರೈತರು ಜನಗಳ ಸಂಕಷ್ಟಕ್ಕೆ ಬರಬೇಕೇವೇನೋ ಆಡಳಿತ ಪಕ್ಷಗಳು ಮತ್ತು ವಿರೋಧ ಪಕ್ಷಗಳು ರೈತರಿಗೆ ಬಿತ್ತನೆ ಬೀಜ ಕೊಡುವಂಥದ್ದು, ರಸಗೊಬ್ಬರ ಕೊಡುವಂಥದ್ದು, ವಿದ್ಯಾರ್ಥಿಗಳಿಗೆ ಓದೋದಕ್ಕೆ ಸಹಾಯ ಮಾಡುವಂಥ ಕೆಲಸಗಳನ್ನು ಮಾಡಬೇಕಾದಂಥ ಸರ್ಕಾರ ಅಧಿಕಾರ ದಾಹಕ್ಕೋಸ್ಕರ ತೀವ್ರ ಭ್ರಷ್ಟಾಚಾರದಲ್ಲಿ ವಿರೋಧ ಪಕ್ಷನೂ ತೊಡಗಿದೆ, ಆಡಳಿತ ಪಕ್ಷನೂ ತೊಡಗಿದೆ. ಇಂಥ ನಿಟ್ಟಿನಲ್ಲಿ ನೀವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ತಪ್ಪುಗಳು ಮಾಡಿದ್ರೆ ಬೆಳಕನ್ನು ಚೆಲ್ಲಿ. ಆದರೆ ರಾಜ್ಯಪಾಲರು ಮಾಡಿರುವಂಥ ಕೆಲಸ ಇದೆಯಲ್ಲ, ಇದು ಅತ್ಯಂತ ನಾಚಿಕೆಗೇಡಿನ ಕೆಲಸ. ಸಂವಿಧಾನದ ಕಗ್ಗೋಲೆ, ಪ್ರಜಾಪ್ರಭುತ್ವದ ಕಗ್ಗೋಲೆ. ಸಂವಿಧಾನ ರಕ್ಷಣೆ ಮಾಡುವಂಥವರೇ ಭಕ್ಷಣೆಗಿಳಿದ್ರೆ ಸಂವಿಧಾನದ ಹಕ್ಕುಗಳನ್ನು ರಕ್ಷಣೆಯನ್ನು ಮಾಡೋರು ಯಾರು ಅನ್ನೋ ಯಕ್ಷ ಪ್ರಶ್ನೆ ಇವತ್ತು ನಮ್ಮ ಮುಂದೆ ಇದೆ. ಆ ಕಾರಣದಿಂದ ನಿಮ್ಮ ಕೈಲಾಗಲ್ಲ ಅಂದರೆ ಇರುವಂಥ ಎಲ್ಲ ರಾಜಕಾರಣಿಗಳು ಏನು ವಿರೋಧ ಪಕ್ಷದಲ್ಲಿದ್ದಾರೆ, ಆಡಳಿತ ಪಕ್ಷದಲ್ಲಿದ್ದೀರಿ, ಏನು ನೈತಿಕತೆ ಇಲ್ದಲೇ ನೀವು ನಡ್ಕೊಂತ ಇದ್ದೀರಿ, ರಾಜೀನಾಮೆ ಕೊಟ್ಟು ಮನೆಗಳಿಗೆ ಹೋಗಿ ಎಲ್ಲರೂ. ಯುವಕರಿದ್ದಾರೆ, ಯುವಜನತೆ ಇದೆ, ಮಹಿಳೆಯರಿದ್ದಾರೆ, ಆಡಳಿತ ಮಾಡುವಂತಹ ಬೇಕಾದಷ್ಟು ದಕ್ಷ ಜನ ಇದ್ದಾರೆ. ಅವ್ರನ್ನೆಲ್ಲ ತೊಡೆದು ಕೋಟಿ ಕೋಟಿ ಹಣವನ್ನು ಖರ್ಚು ಮಾಡಿ ಚುನಾವಣೆಯಲ್ಲಿ ಗೆದ್ದು ಬಂದು ಚುನಾವಣೆ ಕಣವನ್ನೇ ಭ್ರಷ್ಟಾಚಾರ ಮಾಡಿ ಚುನಾವಣೆ ವ್ಯವಸ್ಥೆನೇ ಧ್ವಂಸ ಮಾಡಿದಂಥ ನೀವು ಪಕ್ಷದಲ್ಲಿ ಸೇರ್ಕೊಂಡಿರುವಂಥ ಕೆಲವರು ಏನಿದ್ದಾರೆ, ಇವರಿಗೆ ಮುಂದಿನ ದಿನಗಳಲ್ಲಿ ಜನತೆನೇ ನಿಮಗೆ ಬುದ್ಧಿ ಕಲಿಸ್ತಾರೆ ಅನ್ನೋ ಅಂಥ ಎಚ್ಚರಿಕೆಯನ್ನು ಕೊಟ್ಟು, ನಾವು ಇದೇ ಪರಿಸ್ಥಿತಿ ಮುಂದುವರೆದ್ರೆ ಇಡೀ ರಾಜ್ಯಾದ್ಯಂತ ಜನಾಂದೋಲನ ಮಾಡಬೇಕಾಗ್ತದೆ ಅನ್ನೋ ಎಚ್ಚರಿಕೆಯನ್ನು ಕೊಡ್ತೇವೆ. ರಾಜ್ಯಪಾಲರು ನಿಮ್ಮ ನಡೆಯನ್ನು ತಿದ್ಕೊಂಡ ಹೋದರೆ
ಪ್ರಧಾನಮಂತ್ರಿಗಳು ಅಮಿತ್ ಶಾ ಅವರು ನಿಮ್ಮ ನಡೆಯನ್ನು ತಿದ್ಕೊಂಡು ಹೋದರೆ ನಿಜವಾಗ್ಲೂ ಕೂಡ ಇತಿಹಾಸ ನಿಮಗೆ ಪಾಠನ ಕಲಿಸ್ತದೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಚ್ಛೆ ಪಡ್ತೀನಿ.
ಜೋಳಿಗೆ ಹಿಡ್ಕೊಂಡು ಹೋಗೋಕ್ಕೂ ರೆಡಿ ಇದ್ದಾರೆ ಸಿದ್ದರಾಮಯ್ಯ. ಅವರು ಯಾವುದೇ ಈ ಥರದ ಇದನ್ನ ಮೇಲೆ ಹಾಕ್ಯಣಕ್ಕೆ ರೆಡಿ ಇಲ್ಲ ಸಿದ್ದರಾಮಯ್ಯ. ಸಿದ್ದರಾಮಯ್ಯ ನಿಮ್ಗೆ ಹೇಳ್ಬೇಕು ಅಂದರೆ ಯಾವುದೋ ಒಂದು ಎರಡು ಫೈಲ್ನ ನಂದೇ 2 ಸಾರಿ ವಾಪಸ್ ಕಳಿಸವ್ರೆ. ಆ ಮನುಷ್ಯ ಜುಗ್ಗ, ಅವನೂ ತಿನ್ನಲ್ಲ, ಬೇರೆಯವರು ತಿನ್ನಕ್ಕೆ ಬಿಡಲ್ಲ. ಆ ಥರ ಸಿದ್ದರಾಮಯ್ಯನ ಮೇಲೆ ನೀವು ಭ್ರಷ್ಟಾಚಾರದ ಅಪಾದನೆ ಆಗ್ತೀರಿ ಅಂತಂದರೆ ಯಾರಿಗೆ ಬಿಡ್ತೀರಪ್ಪ ನೀವು?
ಸರ್, ಈಗ ಅವರು ನೇರವಾಗಿ ಮಾಡಿಲ್ಲ ಅಂತ ತಾವು ಹೇಳ್ತಾ ಇದ್ದೀರಾ.
ಹಾಂ
ಅವ್ರ ಹೆಂಡತಿ ಯಾರೋ ಇನ್ವಾಲ್ವ್ ಆಗಿದ್ದಾರೆ ಅಲ್ವಾ? ಸೊ ಈಗ ಅನೇಕ ಪ್ರಕರಣಗಳಲ್ಲಿ ನೇರವಾಗಿ ಇನ್ವಾಲ್ವ್ ಆಗಿರಲ್ಲ, ಆದ್ರೂ A1 ಮಾಡ್ತಾರ ಅವ್ರನ್ನ.
ನೋಡ್ರಿ, ಒಂದು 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 ಸ್ಪಷ್ಟವಾಗಿ ತಿಳ್ಕೊಂಬಿಡಿ. ನಿಮ್ಮದೇ 3 ಎಕರೆ ಜಮೀನು ಅದೇ ಅಂತ ಹೇಳ್ಕೊಳ್ಳಿ. ಮೂಡ ಅವ್ರ ಜಮೀನು ಒಡೆದಿದ್ದೇವನ, ಸಿದ್ದರಾಮಯ್ಯರವರೇ ಹೋಗಿ ಮೂಡೋದ್ರಿಂದ ಹೊಡ್ಕೊಂಬಿಟ್ಟವ್ರೆ ಅಂದ್ರೆ ಏನ್ರಿ ನ್ಯಾಯ ಇದು? ಅದು ಜಮೀನು ಸಿದ್ದರಾಮಯ್ಯವರು, ಸಿದ್ದರಾಮಯ್ಯವ್ರು ಹೆಣ್ತಿದ್ದು, ಮೂಡದವ್ರು ಹೋಗಿ ಆ ಜಮೀನು ಕಿತ್ಕೊಂಡಿರೋದು, ಸಿದ್ದರಾಮಯ್ಯನೇ ಹೋಗಿ ಕಿತ್ಕೊಂಬಿಟ್ಟವನೇ ಅಂತಂದು ನೀವು ಹಟ್ಕೊಂಡೋದ್ರೆ ಯಾವ ನ್ಯಾಯ ರೀ?
ಅಲ್ಲ ಸರ್, ಅದು ನಿಂಗ ಅವರು ಫ್ಯಾಮಿಲಿಗೆ ಒಬ್ರ ಕಡೆಯಿಂದನೇ ಸಹಿ ಮಾಡಿಸ್ಕೊಂಡಿದ್ದಾರೆ. ಅಲ್ಲಿ ಇನ್ನೂ ಮೂರ್ನಾಲ್ಕು ಜನ ಅವ್ರ ಫ್ಯಾಮಿಲಿಗೆ ಮಾಡಿಸ್ಕೊಂಡಿಲ್ಲ ಅಂತ ಅದು ಆರೋಪ ಇದೆ
ಆ ಥರದ್ದಿದ್ರೆ ಸಿವಿಲ್ ಡಿಸ್ಪ್ಯೂಟ್ ರೀ ಅದು. ಆ ಥರ ಇದ್ರೆ ಸಿವಿಲ್ ಡಿಸ್ಪ್ಯೂಟ್ ಅದು. ಅದಕ್ಕೂ ಭ್ರಷ್ಟಾಚಾರಕ್ಕೂ ಸಂಬಂಧ ಇಲ್ಲ. ಭ್ರಷ್ಟಾಚಾರಕ್ಕೆ ಕನೆಕ್ಟ್ ಮಾಡೋದಿದೆಯಲ್ಲ, ಅದು ಸರಿಯಲ್ಲ. ಅದು ಭ್ರಷ್ಟಾಚಾರ ಅನ್ನೋದಕ್ಕೆ ಅದಕ್ಕೆ ಆದಂಥ ಕಳಂಕಿತವಾದಂಥ ಒಂದು ಮೌಲ್ಯ ಇದೆ. ಭ್ರಷ್ಟಾಚಾರ ಅಂದ್ರೆ ಏನು ಅಂತ ಫಸ್ಟು ನಾವು ತಿಳ್ಕೋಬೇಕಾಗಿದೆ. ಆ ಥರದ್ದಿದ್ರೆ ಸಿವಿಲ್ ಕೇಸ್ಗಳು ಸಿದ್ದರಾಮಯ್ಯನವರು ಸೈನ್ ಹಾಕಿದ್ರ, ಸಿದ್ದರಾಮಯ್ಯನ ಆಡಳಿತಕ್ಕೆ ನಡೆದಿತ್ತ? BJPನವರೇ ಕೊಟ್ಟಿರೋದು ಅದು.
ಸರ್. ಖಂಡಿತ
BJPನವರೇ ಕೊಟ್ಬಿಟ್ಟು ಭ್ರಷ್ಟಾಚಾರ ಮಾಡ್ಬಿಟ್ಟವ್ರೆ ಅಂದರೆ ರಾಜ್ಯಪಾಲರು ಹೋಗ್ಬಿಟ್ಟು ಅದಕ್ಕೆ ಪ್ರಾಸಿಕ್ಯೂಷನ್ ಕೊಟ್ಬಿಡ್ತಾರೆ ಅಂದರೆ ಏನದು?
ಸರ್, ಒಂದು ಗಮನಕ್ಕೆ ಮೂಡ ಪ್ರಕರಣದ ಒಂದು ಪಾಠ ಆದ್ರೆ ಈಗ ಸಿದ್ದರಾಮಯ್ಯನವರು ಅವರು ಬಿಜೆಪಿ ಗೌರ್ಮೆಂಟ್ ಅಲ್ಲಿ ಕೊಟ್ರಂತ ವಾದ ಮಾಡ್ತಾರೆ. ಅದೇ ವಾಲ್ಮೀಕಿ ಅಭಿವೃದ್ಧಿ ಹಗರಣದಲ್ಲಿ ಅವರು ಫೈನಾನ್ಸ್ ಮಿನಿಸ್ಟ್ರು 187 ಕೋಟಿ ಇದು ಬ್ಯಾಂಕಿಗೆ ಟ್ರಾನ್ಸ್ಫರ್.
ಈಗ ವಾಲ್ಮೀಕಿ
ಅಲ್ಲ ಅಲ್ಲ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್. ಅಂದ್ರೆ ಎಲ್ಲವನ್ನು ಹೇಳಿದಾಗ ಅವರೇ ಮುಖ್ಯಸ್ಥರು ತಾನೆ, ಫೈನಾನ್ಸ್ ಮಿನಿಸ್ಟರ್ ಅವರೇ ಮುಖ್ಯಸ್ಥರು, ಅವ್ರ ಗಮನಕ್ಕೆ ಬರ್ಲಾರ್ದ ಹೋಗುತ್ತಾ ಸರ್ ಅದು?
ಅರ್ಥ ಆಯ್ತು ನನಗೆ, ಇನ್ನೆಷ್ಟೊತ್ತು ಹೇಳ್ತೀರಾ? ಹಾಂ ನೋಡ್ರಿ, ಸಿದ್ದರಾಮಯ್ಯ ಕೂಡ್ಲೇ ಸಿದ್ದರಾಮಯ್ಯನ ಮೇಲೆ ಆಯೋಗ ಮಾಡ್ಕೊಂಡು ಮುಖ್ಯಮಂತ್ರಿ ಯಾರನ್ನ ಇದ್ದಾರ ಭ್ರಷ್ಟಾಚಾರದ ಮೇಲೆ? ಇವು ಭ್ರಷ್ಟಾಚಾರ ಅಂತ ಆಪಾದನೆ ಮಾಡಿದ ಕೂಡಲೇ ಸಿದ್ದರಾಮಯ್ಯನ ಮೇಲೆ ಸಿದ್ದರಾಮಯ್ಯ ಆಯೋಗ ಮಾಡ್ಕೊತಾನೆ.
ಎಲ್ಲಿ ಸರ್ ಇಮಿಡಿಯೇಟ್ ರಾಜೀನಾಮೆ ಕೊಡ್ಲಿಲ್ಲಲ್ಲ, ಎಲ್ಲ ಅದು ವಿರೋಧ ಪಕ್ಷ.
ರಾಜೀನಾಮೆ ರೆಮಿಡಿ ಅಂದ್ರಿ, ರಾಜೀನಾಮೆ ರೆಮಿಡಿ ಅಂತ ತಿಳ್ಕೊಂಡಿದ್ದೀರಾ? ರೆಮಿಡಿ ಅಲ್ಲ ಅದು. ವಾಲ್ಮೀಕಿ ನಿಗಮ ಅಷ್ಟೇ ಅಲ್ಲ, ಎಲ್ಲ ನಿಗಮದಲ್ಲೂ ಭ್ರಷ್ಟಾಚಾರ ನಡೆದಿದೆ, ಎರಡು ಪಕ್ಷದಲ್ಲೂ ಭ್ರಷ್ಟಾಚಾರ ನಡೆದವ್ರೆ. ಸಿದ್ದರಾಮಯ್ಯವ್ರು ಕರೆಕ್ಟ್ ಇದ್ದರೆ ಸಿದ್ದರಾಮಯ್ಯನ ಹಿಂದಿರೋರು ಕರೆಕ್ಟ್ ಇಲ್ಲ, BJPಯವ್ರು ಕರೆಕ್ಟ್ ಇದ್ದರೆ BJPಯವ್ರು ಎಲ್ಲ ಸರಿಯಾಗಿಲ್ಲ.
ಎಸ್.
ಈ ಕಾರಣದಿಂದ ಸಸ್ಲಾಡು ಕೊರಂತಂತು ಅಂತ ಯಾವ ದೊಡ್ಡ ದೊಡ್ಡ ಇವೆಲ್ಲ ಮಾಡಿ ಭ್ರಷ್ಟಾಚಾರವನ್ನು ಯಾರ ತಲೆ ಮೇಲೂ ಹಾಕ್ತಾರೆ. ಹಂಗಂತ ಎಲ್ಲನೂ ತಗೊಂಡೋಗಿ ಸಿದ್ದರಾಮಯ್ಯಂಗೆ ಮೆತ್ತೋದು ಸರಿಯಲ್ಲ ಅಂತ ನನ್ನ ವಾದ. ಜೈ ಭೀಮ್, ನಮಸ್ಕಾರ.
ಸರ್, ಈಗ ನಿಮ್ಮ ಒತ್ತಾಯ ಮಣಿಲಿಲ್ಲ ಅಂದ್ರೆ ಸರ್.